Audio Jungle.
ಬೆಂಗಳೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿಯ ಎಪ್ಪತ್ತೈದರ ಕಾಮಗಾರಿಯು ಸಂಪೂರ್ಣ ಮುಗಿಯುವ ಮುನ್ನವೇ ಸ್ಥಳೀಯ ವಾಹನಗಳಿಗೆ ಪಾಸ್ಗಳನ್ನು ವಿತರಿಸದೆ, ರಸ್ತೆಯಲ್ಲಿ ಯಾವುದೇ ಸೂಚನಾ ಫಲಕಗಳನ್ನು ಅಳವಡಿಸದೆ, ವಾಹನ ಸವಾರರಿಗೆ ಶೌಚಾಲಯ ವ್ಯವಸ್ಥೆ ಮಾಡಿಕೊಡದೆ, ವಿಶ್ರಾಂತಿ ಕೊಠಡಿಗಳನ್ನು ನಿರ್ಮಿಸದೆ, ಇದರ ಜೊತೆಗೆ ಅವೈಜ್ಞಾನಿಕವಾಗಿ ಹಾಗೂ ಕಳಪೆ ಕಾಮಗಾರಿಯನ್ನು ಮಾಡುವುದರ ಜೊತೆಗೆ ವಾಹನ ಸವಾರರ ಜೀವನ ಜೊತೆ ಚೆಲ್ಲಾಟವಾಡುತ್ತಾ ಇಂದು ಬೆಳಗ್ಗೆ ಎಂಟು ಗಂಟೆಯಿಂದ ಆಲೂರು ಬಳಿಯ ಚೌಳಕೆರೆ ಗ್ರಾಮದ ಸುಂಕ ವಸೂಲಾತಿ ಕೇಂದ್ರದಲ್ಲಿ ವಾಹನಗಳಿಂದ ಟೋಲ್ ಹಣವನ್ನು ಸಂಗ್ರಹಿಸುವ ಪ್ರಕ್ರಿಯೆ ಪ್ರಾರಂಭವಾಗಿದ್ದು, ಮೂಲಭೂತ ಸೌಕರ್ಯಗಳನ್ನು ಒದಗಿಸದೆ ಟೋಲ್ ಸಂಗ್ರಹ ಮಾಡುತ್ತಿರುವ ರಾಷ್ಟ್ರೀಯ ಹೆದ್ದಾರಿಯ ಗುತ್ತಿಗೆದಾರರ ಕಂಪನಿಯ ವಿರುದ್ಧ ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡ ಮತ್ತು ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ಪ್ರತ್ಯೇಕ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು.
ಪ್ರತಿಭಟನೆಯು ತೀವ್ರ ಸ್ವರೂಪ ಪಡೆದುಕೊಂಡು ಹೆದ್ದಾರಿಯ ಅಧಿಕಾರಿಗಳು ಹಾಗೂ ಪ್ರತಿಭಟನಾಗಾರರ ನಡುವೆ ಮಾತಿನ ಚಕಮಕಿ ನಡೆದು ಪರಿಸ್ಥಿತಿ ಕೈಮೀರಿ ಹೋಗುವ ಹಂತದಲ್ಲಿ ಪೊಲೀಸರ ಮಧ್ಯಪ್ರವೇಶದಿಂದ ಪ್ರತಿಭಟನಾಗಾರರು ನಿಯಂತ್ರಿಸಲು ಪ್ರತಿಭಟನಾಗಾರರ ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳು, ಪೊಲೀಸ್ ಅಧೀಕ್ಷಕರು ಹಾಗೂ ಹೆದ್ದಾರಿಯ ಅಧಿಕಾರಿಗಳು ಆಗಮಿಸುವವರು ಕೂಡ ಪ್ರತಿಭಟನೆಯನ್ನು ಹಿಂಪಡೆಯುವುದಿಲ್ಲ ಎಂದು ಹಠ ಹಿಡಿದಿದ್ದರಿಂದ D Y S P Pramod Kumar, tahsildar Nandakumar, police inspector Gangadhar ಇವರುಗಳು ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರವಾಣಿ ಮೂಲಕ ಸ್ಥಳದ ಪರಿಸ್ಥಿತಿಯನ್ನ ಮನವರಿಕೆ ಮಾಡಿಕೊಟ್ಟ ನಂತರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜಿತಾ ಹಾಗೂ ಜಿಲ್ಲಾಧಿಕಾರಿಗಳ ಅನುಪಸ್ಥಿತಿಯಲ್ಲಿ ಸಕಲೇಶಪುರ ಉಪವಿಭಾಗಾಧಿಕಾರಿ ಡಾಕ್ಟರ್ ಕೆಎಂ ಶ್ರುತಿ ಸ್ಥಳಕ್ಕೆ ದೌಡಾಯಿಸಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಯೋಜನಾ ನಿರ್ದೇಶಕ ಪ್ರವೀಣ್ ರವರನ್ನು ಸ್ಥಳಕ್ಕೆ ಕರೆಸಿ ಪ್ರತಿಭಟನಾಕಾರರ ಬೇಡಿಕೆ ಮತ್ತು ಸಲಹೆಗಳನ್ನು ಅವರಿಗೆ ಮನವರಿಕೆ ಮಾಡಿಕೊಟ್ಟರು. ಆದರೆ ಪ್ರತಿಭಟನಾಗಾರರ ಬೇಡಿಕೆ ಮತ್ತು ಅಹವಾಲುಗಳಿಗೆ ಹೆದ್ದಾರಿ ಅಧಿಕಾರಿ ಪ್ರವೀಣ್ ಸ್ಪಂದಿಸದೇ ಇದ್ದಾಗ ಪರಿಸ್ಥಿತಿ ವಿಕೋಪಕ್ಕೆ ತಿರುಗಿತ್ತು. ರಾಷ್ಟ್ರೀಯ ಹೆದ್ದಾರಿಯ ಯೋಜನಾ ನಿರ್ದೇಶಕ ಪ್ರವೀಣ್ ಮಾಧ್ಯಮದೊಂದಿಗೆ ಮಾಹಿತಿ ನೀಡಿ, ನಮಗೆ ನಮ್ಮ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರವು ಈ ದಿನದಿಂದ ಇಲ್ಲಿ ವಾಹನಗಳಿಗೆ ಸುಂಕವನ್ನು ವಸೂಲಾತಿ ಮಾಡುವಂತೆ ಆದೇಶ ನೀಡಿದ್ದು, ಅದರಂತೆ ನಾನು ಸುಂಕ ವಸೂಲಾತಿಗೆ ಚಾಲನೆ ನೀಡಿದ್ದೇನೆ. ನಾನು ಸರ್ಕಾರ ಹೇಳಿದ ಹಾಗೆ ಕೇಳಬೇಕೇ ಹೊರತು ಪ್ರತಿಭಟನಾಗಾರರು ಹೇಳಿದ ಹಾಗೆ ನಾನು ನಡೆದುಕೊಳ್ಳಲು ಸಾಧ್ಯವಿಲ್ಲ ಎಂದು ಉಡಾಫೆಯಿಂದ ಪ್ರತಿಭಟನಾಗಾರರ ಜೊತೆ ವರ್ತಿಸಿದ್ದರಿಂದ ಪ್ರತಿಭಟನಾಗಾರರು ಈ ಅಧಿಕಾರಿಯ ಮೇಲೆ ಮುಗಿಬಿದ್ದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹಾಗೂ ಸಕಲೇಶಪುರ ಉಪವಿಭಾಗಾಧಿಕಾರಿಗಳು ಪ್ರತಿಭಟನಾಗಾರರ ಜೊತೆ ಪ್ರತ್ಯೇಕ ಮಾತುಕತೆ ನಡೆಸಿ ಹಾಗೂ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಯೋಜನೆ ನಿರ್ದೇಶಕರ ಜೊತೆಯೂ ಕೂಡ ಪ್ರತ್ಯೇಕ ಮಾತುಕತೆ ನಡೆಸಿ ಪರಿಸ್ಥಿತಿಯನ್ನು ದೂರವಾಣಿ ಮೂಲಕ ಜಿಲ್ಲಾಧಿಕಾರಿಗಳಿಗೆ ತಿಳಿಸಿದ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ದಿನಾಂಕ ಹದಿನೇಳು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಂಗಳವಾರ ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಪ್ರತಿಭಟನಾ ನಿರತರ ಸ್ಥಳೀಯ ಮುಖಂಡರ ಜೊತೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಯೋಜನಾ ನಿರ್ದೇಶಕರನ್ನು ಒಳಗೊಂಡಂತೆ ಸಭೆಯನ್ನು ನಿಗದಿಪಡಿಸಿ ಆ ಸಭೆಯಲ್ಲಿ ತಮ್ಮ ಬೇಡಿಕೆ ಮತ್ತು ಅಹವಾಲುಗಳನ್ನು ಸ್ವೀಕರಿಸಿ ಸಮಸ್ಯೆಯನ್ನು ಬಗೆಹರಿಸಿಕೊಡುವುದಾಗಿ ದೂರವಾಣಿಯಲ್ಲಿ ತಿಳಿಸಿದ ನಂತರ ಜಿಲ್ಲಾ ಆಡಳಿತ ಮನವಿಗೆ ಗೌರವ ಕೊಟ್ಟು ಪ್ರತಿಭಟನೆಯನ್ನು ಹಿಂತೆಗೆದುಕೊಂಡರು. ರಘುಪಾಳ್ಯ ಕರವೇ ಜಿಲ್ಲಾ ಕಾರ್ಯದರ್ಶಿ ರಾಷ್ಟ್ರೀಯ ಹೆದ್ದಾರಿಯವರು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ನಿಯಮಗಳನ್ನು ಗಾಳಿಗೆ ತೂರಿ ತರಾತುರಿಯಲ್ಲಿ ಸುಂಕ ವಸೂಲಾತಿಗೆ ಮುಂದಾಗಿರುವುದು ಖಂಡನೀಯವಾಗಿದ್ದು, ಹೆದ್ದಾರಿಯ ವಾಹನ ಸವಾರರಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿ ಅನಂತರ ಸುಂಕ ವಸೂಲಾತಿಯನ್ನು ಮಾಡುವಂತೆ ಆಗ್ರಹಿಸಿದರು. ಸತೀಶ್ ಪಾಟೀಲ್ ಕರವೇ ಜಿಲ್ಲಾ ಅಧ್ಯಕ್ಷರು ಪ್ರವೀಣ್ ಶೆಟ್ಟಿ ಬಣ ಮಾನ್ಯ ಜಿಲ್ಲಾಧಿಕಾರಿಗಳ ಮನವಿ ಸ್ಪಂದಿಸಿ ನಾವು ಇಂದು ಪ್ರತಿಭಟನೆಯನ್ನು ಸ್ಥಗಿತಗೊಳಿಸುತ್ತಿದ್ದು, ನಾಳೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ನಡೆಯುವ ಸಭೆಯಲ್ಲಿ ನಮ್ಮ ಬೇಡಿಕೆಗಳಿಗೆ ಹಾಗೂ ಅಹವಾಲುಗಳಿಗೆ ನ್ಯಾಯ ಸಿಗದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಮಾಡಲಾಗುವುದು ಎಂದು ತಿಳಿಸಿದರು. ಎಚ್ವಿ ರಾಘವೇಂದ್ರ ಕರವೇ ತಾಲೂಕು ಅಧ್ಯಕ್ಷ ಪ್ರವೀಣ್ ಶೆಟ್ಟಿ ಬಣ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಆಲೂರು ಒಂದು ತಾಲೂಕು ಕೇಂದ್ರ ಎಂಬುದನ್ನು ಮರೆತು ಆಲೂರು ಪಟ್ಟಣಕ್ಕೆ ಪ್ರವೇಶಿಸುವ ರಸ್ತೆಗೆ ಫ್ಲೈಓವರ್ ಅನ್ನ ಮಾಡದೆ ಹಾಗೂ ಸ್ಥಳೀಯ ವಾಹನಗಳ ತಿರುಗಾಟಕ್ಕೆ ಪಾಸನ್ನು ವಿತರಿಸದೆ ಅವೈಜ್ಞಾನಿಕವಾಗಿ ಯೋಜನೆ ರೂಪಿಸಿಕೊಂಡು ಟೋಲ್ ಸಂಗ್ರಹಕ್ಕೆ ಮುಂದಾಗಿರುವುದು ಸಾರ್ವಜನಿಕರ ಮೇಲಿನ ದಬ್ಬಾಳಿಕೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಮುಗ್ದಿದೆ. ಅದರಲ್ಲಿ ಟೂ ತ್ರೀ ಜಾಗ ಜಾಮ ಜಾ ಜಾ ಇದು ಡ್ಯಾಮೇಜ್ ಆಗಿದೆ. ಅದು ಬಾ ರೈನ್ ಇಷ್ಟು ಮಧ್ಯದ ನೋಡಿದ್ರೇನು ಅದು ರಿಪೇರ್ ಮಾಡ್ಬೇಕು ಎರಡು ಮೂರು ಜಾಗ. ಬಟ್ ನಾವು ಅಷ್ಟು ತನಕನೂ ಕೊಟ್ಟಿಲ್ಲ. ನಾವು ಬರೀ kilometre two one four two one four ಅಂದರೆ ಎಷ್ಟು ತನಕ ಬರುತ್ತೆ?
ಕೊಲ್ಲಳ್ಳಿ.
ಕೊಲ್ಲಲ್ಲಿ ತನಕನೇ ತಗೊಳ್ತಾ ಇದ್ವಿ ಟೋಲ್.
ಈಗ ಅಲ್ಲಿ ತನಕ ಆದ್ರೆ ಎಷ್ಟಾಗುತ್ತೆ ಸರ್ ಟೋಲು?
ಸರ್ ಅದು ಕ್ಯಾಲ್ ತುಂಬ ಕ್ಯಾಲ್ಕುಲೇಟೆಡ್ ಇದೆ. ಅದೇ ಇವಾಗ ಟೋಲೇ ಸ್ಟಾರ್ಟ್ ಮಾಡಬೇಡ ಅಂತ ಹೇಳ್ತಾ ಇದ್ದಾರೆ. ಇವಾಗ ಆ ಕೆಲಸ ಮುಗಿದ ಮೇಲೆ ಇನ್ನೂ ಸ್ವಲ್ಪ ಎನ್ಹ್ಯಾನ್ಸು ಆಗುತ್ತೆ sir.
ಈಗ ಲೋಕಲರಿಗೆ ಎಷ್ಟು ಕಿಲೋಮೀಟರ್ ಗಂಟ free sir?
Sir local sir up to twenty, ಈ ಟೋಲ್ ಪ್ಲಾಜಾಯಿಂದ ಟ್ವೆಂಟಿ ಕಿಲೋಮೀಟರ್ ರೇಡಿಯಸ್ ನೀವು ತೊಗೊಂಡಿದ್ರೆ, ಹಾಂ ಇಲ್ಲಿಂದ ಟ್ವೆಂಟಿ ಕಿಲೋಮೀಟರ್ ರೇಡಿಯಸ್ ತೊಗೊಳ್ಳಿ.
ಲೋಕಲರ್ಗೆ ಈ ಸುತ್ತಮುತ್ತ ರೇಡಿಯಸ್ ಹೌದು.
ಅವ್ರು ಇಲ್ಲಿ ಬಂದುಬಿಟ್ಟು ಪಿ ಒ ಸೆಂಟರ್ ಇದೆ, ಇಲ್ಲ ಅವ್ರು ಫಾಸ್ಟ್ಯಾಗ್ ಇದು ಮಾಡ್ಕೊಂಡಿದ್ರೆ ಅವ್ರಿಗೆ ತ್ರೀ ಫಾರ್ಟಿ ರುಪೀಸ್ ಮಾಡಿದರೆ ಮಂತ್ಲಿ ತಿರ್ಗಾಡ್ಬೋದು. ಆಮೇಲೆ ಟ್ರ್ಯಾಕ್ಟರ್ಗಳಿಗೆ ಇಲ್ಲನ, ಟ್ರ್ಯಾಕ್ಟರ್ಗಳಿಗೆ ಟೋಲ್ ಇಲ್ಲ, ಆಟೋಕ್ಕಿಲ್ಲ, ನಿಮ್ಮ ಬೈಕ್ಸ್ಗೂ ಟೋಲ್ ಇಲ್ಲ.
ಆಟೋ
ಈಗ ಲೋಕಲ್ ಇಟ್ಸ್ ಈಗ ಅಗ್ರಿಕಲ್ಚರ್ಗೆ ಹೋಗ್ತಾರೆ, ಇಲ್ಲಿ ಬರ್ತಾರೆ.
ಅಗ್ರಿಕಲ್ಚರ್ಸ್ ಹೆಂಗೆ ಹೋಗ್ತೀರಾ? ಬೈಕಲ್ಲಿ ಹೋಗ್ತೀರಾ, ಕಾರಲ್ಲಿ ಹೋಗ್ ಬೈಕ್ ಫ್ರೀ ತಾನೆ ಬೈಕ್?
ಬೈಕಲ್ಲಿ ಆದ್ರೂ ಆಯ್ತು, ಅವ್ರ ಕಾರ್ ಆದ್ರೂ ಆಯ್ತು, ಇಲ್ಲೇ ಅಕ್ಕಪಕ್ಕ ಸರ್, ಅರ್ಧ ಕಿಲೋಮೀಟ್ರು
ಈಗ ಜಮೀನುಗಳು ಸರ್, ಈಗ ಕೆಲವ್ರ ಜಮೀನು ಈ ಕಡೆ ಇರುತ್ತೆ, ಅಲ್ಲಿಂದ ಜಸ್ಟ್ ಟೋಲು ಆ ಕಡೆಗೆ ಏನಾದ್ರು
ಈಗೆಲ್ಲ ಟೂ ವೀಲರ್ಗಿಂತ ಒಂದು ಏಟ್ ಜನ ಕಾರ್ ಇಟ್ಕೊಂಡಿರ್ತಾರೆ, ಒಂದು ಆಲ್ಟೋ ಕಾರ್ ಇಟ್ಕೊಂಡಿರ್ತಾರೆ.
ಇಲ್ಲ ಇಲ್ಲ, ಅದು ಅದು ಮಂತ್ಲಿ ಪಾಸ್ ತೊಗೋಬೇಕು ಸರ್.
ತಗೊಂಡೋಗ್ಬೇಕಾಗುತ್ತೆ, ಅದಕ್ಕೇನು?
ಅದು ನಾವು ಸೆಟ್ ಮಾಡಿದ ರೂಲ್ ಏನು, ಪ್ರವೀಣ್ ಏನು ಸೆಟ್ ಮಾಡ್ತಾ ಇಲ್ಲ sir. Rule it is a rule for everybody, whole whole ಕಂಟ್ರಿಗೆ rule ಅದು.
central
ಐದು ಕಿಲೋಮೀಟರ್.
ಅಲ್ಲಿ ಸ್ವಲ್ಪ ಸ್ವಲ್ಪ ರಿಪೇರ್ಸ್ ಇದೆ. ಅದಾ ಇದು ಇದೆಲ್ಲ ಒಂದು ಜೂನ್ ಟ್ವೆಂಟಿ ಫೈವ್ಗೆ ಕಂಪ್ಲೀಟ್ ಮಾಡೋಕೆ ನಮ್ಗೆ ಯೋಚನೆ ಇದೆ.
ಕೆಲವು ಕಡೆ ಅನ್ಸೈಂಟಿಫಿಕ್ ಆಗಿ ವರ್ಕ್ ಆಗಿದೆ ಅನ್ನೋದು ಒಂದು ಅಲಿಗೇಷನ್ ಇದೆ.
ಹೈವೇ
ಸರ್ ಹಂಗೆ ಏನೂ ಇಲ್ಲ ಸರ್, ಹಂಗೆ
ಅನ್ಸೈಂಟಿಫಿಕ್ ಅಂದ್ರೆ ಆಕ್ಸಿಡೆಂಟಲ್.
ಸುರಣ್ಣ ಒಂಚೂರು ಈ ಕಡೆ.
ಏನೂ ಇಲ್ಲ ಸರ್. ಸರ್ ಯಾ ಇದು eighty road road is delayed sir, road is design for eighty kilometre.
ಈಗ ಸಿಂಗಾಪುರದ ಹತ್ರ ಆ ದೇವಸ್ಥಾನದಿಂದ ಹಿಂಭಾಗ ಒಂದು ಸರ್, ಈಗ
ಯಾರು ಏಯ್ಟಿಗೆ ಹೋಗ್ತಾ ಇದ್ದಾರೆ ಇಲ್ಲಿ ಸರ್? ಪ್ಲೀಸ್, ಏಯ್ಟಿಗೆ ಯಾರು ಹೋಗ್ತಾ ಇಲ್ಲ ಸರ್. ನೀವು ಏಯ್ಟಿಗೆ ಹೋಗಪ್ಪ, ಆಕ್ಸಿಡೆಂಟ್ ಆಗಿದ್ಮೇಲೆ ನನ್ಗೆ ಕೇಳಿ, ನಾನು ಡ್ರೈವ್ ಮಾಡ್ಕೊಂಡು ಹೋಗ್ತೀನಿ.
ಯಾರೋ ಒಂದು ಈ ಕಡೆ ನೋಡಿ.
ಏಯ್ಟಿ ಕಿಲೋಮೀಟರ್ನಲ್ಲಿ ಆರಾಮಾಗಿ ಸಾಂಗ್ಸ್ ಹಾಕೊಂಡು ಹೋಗಿದ್ರೆ ಏನೂ ಆಗಲ್ಲ ಬ್ರದರ್, ನಿಮ್ಗೆ ರೀಚ್ ಆಗ್ತೀರಾ. ಜಸ್ಟ್ ಬರೀ ಟೆನ್ ಫಿಫ್ಟೀನ್ ಮಿನಿಟ್ಸ್ ಡಿಫ್ರೆನ್ಸ್ ಇದೆ.
ಸರ್, ಈಗ ಇವರು ಡಿಮ್ಯಾಂಡಿಗೆ ನೀವೇನು ಹೇಳಿದ್ರಿ ಸರ್?
ಈಗ
ಇವಾಗ ಅವ್ರು ಹೇಳ್ತಾನೆ ಇಲ್ಲನ, they are talking bad words to me.
meeting ಮಾಡ್ಬೇಕು.
ಅಷ್ಟು ಕನ್ನಡಕ್ಕೆ ಬ್ಯಾಡ್ ವರ್ಡ್ಸ್ಗೆ ಅರ್ಥನೇ ಇಲ್ಲ. ಇನ್ ಕೇಸ್ ಅರ್ಥ ಆಗಿದ್ರೆ ನನ್ ಕೋಪ ಬರುತ್ತೆ ಅನ್ಕೊಳ್ಳಿ, ನನಗೆ ಅರ್ಥನೇ ಆಗಿಲ್ಲ
ಸರ್. ಈಗ ತುಂಬಾ ಕಡೆ ಏನು ರಿಫ್ಲೆಕ್ಟ್ ರಿಫ್ಲೆಕ್ಟರ್ ಹಾಕಿಲ್ಲ, ಇನ್ನು ಸಾಕಷ್ಟು ವರ್ಕ್ ಕೂಡ ಬಾಕಿ
ರೋಡು ಮಾಡಿರೋ ರೋಡ್
P D
ಇದೆ.
ಸರ್. ಅದಕ್ಕೆ ನಾವು ಟೋಲ್ ತಗೊಳ್ತಾನೆ ಇಲ್ಲ, ಅದಕ್ಕೆ ನಾವು ಟೋಲ್ ತಗೊಳ್ತಾನೆ ಇಲ್ಲ.
highway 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 P D main ಅವನು ಏನೇ ಅಂದ್ರು
ಎಷ್ಟಾಗಿದೆಯೋ ಕಂಪ್ಲೀಟ್ ರೋಡ್ ಸೇಫ್ಟಿ ಆಡಿಟ್ ಮಾಡಿ ಇನ್ಸ್ಪೆಕ್ಷನ್ ಮಾಡಿದ್ಮೇಲೆ ನಾವು ತಗೊಳ್ತಾ ಇದ್ದೀವಿ ಟೋಲ್.
ಅದೇ ಅವ್ರು ಅಲ್ಲಿದ್ರಲ್ಲ ಅವರು. ಹಾ, ಏನಂತೆ? ಇಲ್ಲ, ಮಾತಾಡ್ತಿದ್ದಾರೆ.
ಈಗ ಈ ಪ್ರತಿಭಟನೆ ನಡೀತಾ ಇದೆ, ಈ
ಕೇಳಿ ಕೇಳಿ.
ಮಾತಾಡಿ. ಏನಂತ ಹೇಳಿ? ಟೋಲ್ ಮಾಡ್ಲೇಬೇಕು. ನಮ್ಮ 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 ಹತ್ರ ಬೇರೆ ಸೊಲ್ಯೂಷನ್ ಇಲ್ಲ. ನಾವು ಇಲ್ಲ, ನಾನು ಮಾಡಲ್ಲ ಅಂತ ಹೇಳಕ್ ನನ್ಗೆ ಅಧಿಕಾರನೇ ಇಲ್ಲ. I cannot say that word even if you stop also.
ಇವ್ರ ಜೊತೆ ಮೀಟಿಂಗ್ ಮಾಡೋದು ಸರ್, ಮೀಟಿಂಗ್ ಮಾಡಿ
ಮಾಡ್ತೀನಿ ಅಂತ ಹೇಳಿದ್ರು, ಬಟ್ ನಾನು ಹೇಳಿದೆ ನಾನು ಅಟೆಂಡ್ ಮಾಡೋಕ್ಕಾಗಲ್ಲ because they are using bad words, because as a I am also learned person.
ಬೇಗ ತಾಬನ್ನಿ.
ನಾನು ಓದ್ಕೊಂಡು ಬಂದಿದ್ದೀನಿ. ಇದೆಲ್ಲ ಬ್ಯಾಡ್ ವರ್ಡ್ಸ್ ತಗೊಂಡೋಗಿ ನನಗಿಲ್ಲ. ನಮ್ಮವ್ರನ್ನ ಕಲಿಸ್ತೀನಿ, ನಮ್ಮ staff. Bad word using bad words is wrong ಒಂದು ಆಫೀಸರ್. ಅದು ನಾನು ಕರೆಕ್ಟ್ ಇಲ್ಲ. ಇವಾಗ ಇವಾಗ ಅಂತ ಇಲ್ಲ, ತುಂಬ ಸತಿ ಹಿಂಗೆ ಆಗಿದೆ, ನಾನು ಹೇಳಿದ್ದೀನಿ. But what to
ಪ್ರತಿಭಟನೆಯಲ್ಲಿ ಕರವೇ ನಾರಾಯಣಗೌಡ ಬಣದ ತಾಲೂಕು ಅಧ್ಯಕ್ಷ ಆರ್ಎಸ್ ನಟರಾಜು ಸೇರಿದಂತೆ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಅದೇ ರೀತಿ ಕರವೇ ಪ್ರವೀಣ್ ಶೆಟ್ಟಿ ಬಣದ ಜಿಲ್ಲಾಧ್ಯಕ್ಷರಾದ ಸತೀಶ್ ಪಾಟೀಲ್ ಹಾಗೂ ತಾಲೂಕು ಅಧ್ಯಕ್ಷ ರಾಘವೇಂದ್ರ ಸೇರಿದಂತೆ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. Pradeep, TV forty six Malenadu news, Alur.